ಇವತ್ತು 120 ಕೋಟಿ ರೂಪಾಯಿ. ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ವೆಟರ್ನರಿ ಮೆಡಿಕಲ್ ಕಾಲೇಜಿಗೆ ದುಡ್ಡು ಕೇಳಕ್ ಹೋದಾಗ ಇದೇ ಯಡಿಯೂರಪ್ಪನವರು ನನಗೆ ಹೇಳಿದ್ದು, ಲಕ್ಷ್ಮಣ ಸವದಿ ಅವರೇ, ನನಗೆ ವಿಷ ತಗೊಳಕ್ ದುಡ್ಡಿಲ್ಲ, ನಿಮಗೆ ದುಡ್ಡು ಕೊಡ್ಲಿ ಅಂತ. ಯಾರು? ಇದೇ ಯಡಿಯೂರಪ್ಪನವ್ರು. ಬರ್ಲಿ ಎಲೆಕ್ಷನ್ಗೆ, ಈ ಪ್ರಚಾರಕ್ಕೆ ಬರ್ತಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಪರವಾಗಿ ಎಲ್ಲ ಅಗ್ನಿ ಪರ ಅದಾರ. ಹಿಂದೆ ಬಂದು ಮಂಗಳಾರತಿ ಮಾಡ್ಕೊಂಡು ಹೋಗಿದಾರೆ. ಈಗ ಬಂದ ಹೆಣ್ಮಕ್ಳ ಕಡೆ ಮಂಗಳಾರತಿ ಮಾಡಿ ಕಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಜನರಿಗೆ ಹೇಳ್ಬೇಕು, ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ತಾಲೂಕಿಗೆ ಏನ್ ಮಾಡಿದ್ದಾರೆ, ಇಡೀ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ, ಹೆಣ್ಮಕ್ಳಿಗೆ ಏನ್ ಮಾಡಿದಾರೋ, ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ಕೊಟ್ಟಿದ್ದಾರೋ ಅಂತಕ್ಕಂಥದ್ದನ್ನ ನಾವು ಮತದಾರರಿಗೆ ಮನವರಿಕೆ ಮಾಡಿದಾಗ ಮತದಾರರು ಆ ಬಿ ಏನಿರ್ತಕ್ಕಂಥ ಕಾಂಗ್ರೆಸ್ ಹಾಕ್ಬೇಕು ಮತ್ತು ಬಿಜೆಪಿಗೆ ಹಾಕ್ಬೇಕು ಅಂತಕ್ಕಂಥ ಏನು ಇನ್ನೂ ತೀರ್ಮಾನ ಮಾಡದೇ ಇರ್ತಕ್ಕಂಥ ಬಿ ಕ್ಯಾಟಗರಿಯಲ್ಲಿ ಇರ್ತಾರಲ್ಲ ಅಂಥವರಿಗೆ ಅಥಣಿಯಲ್ಲಿರ್ತಕ್ಕಂಥ ಅಥಣಿ ಮತಕ್ಷೇತ್ರದಲ್ಲಿರ್ತಕ್ಕಂಥ ಮತದಾರರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಯೋಜನೆಗಳು ಮಾಡಿರ್ತಕ್ಕಂಥದ್ದು ಹೇಳಬೇಕು. ಅದರ ಜೊತೆಗೆ ಇನ್ನೊಂದೇನು ಹೇಳ್ಬೇಕಂದ್ರೆ, ನಮ್ಮ ಕ್ಷೇತ್ರಕ್ಕೆ ಏನು ಮಾಡಿಕೊಟ್ರು ಅಂತಕ್ಕಂಥದ್ದನ್ನು ಹೇಳ್ಬೇಕು. ಅವಾಗ ಬಿ ಇದ್ದದ ಎ. ಇನ್ನು ಅವ್ರು ಕೇಳಿ ಬಿಜೆಪಿ ಅವರು, ಹೌದಪ್ಪ ನೀವು 10 ವರ್ಷ ನಿಮ್ಗೆ ಅಧಿಕಾರ ಕೊಟ್ಟು ಮೊದಲೇನು ಹೇಳು, ಗುಜರಾತ್ ಮಾಡಲ್ ಇಡೀ ದೇಶ ಮಾಡ್ತೀನಿ ಅಂತ ಹೇಳಿ. ಅವಾಗ ನಾವು ನೀವೆಲ್ಲರೂ ಕೂಡ ಏನ್ ಮಾಡಿದ್ವು, ಗುಜರಾತದಾಗ ಕರ್ನಾಟಕ ಆಗೈತೆ ತಿಳ್ಕೊಂಡು ನಾವೆಲ್ಲರೂ ಕೂಡ ಓಟ್ ಹಾಕಿದಿಲ್ಲ. ಈಗ 10 ವರ್ಷ ಆಯ್ತು. 10 ವರ್ಷದಾಗ ಏನ್ ಮಾಡಿದ್ರು, ಮೊದಲು ಏನ್ ಹೇಳಿದ್ರು, ನಮ್ಮ ಡಾಲರ್ಸ್ ರೇಟ್ ಈ ಸೋಷಿಯಲ್ ಮೀಡಿಯಾದಾಗ ನಿಮಗೆ ಕಾಂಗ್ರೆಸ್ ಅವ್ರು ಮಾಡಕ್ಕೆ ಬರೋದಿಲ್ಲ, ಅವ್ರು ನೋಡ್ಬೇಕು ಸೋಷಿಯಲ್ ಮೀಡಿಯಾ ಅವ್ರು ಹೆಂಗೆ ಯೂಸ್ ಮಾಡ್ತಾರಂದ್ರೆ, ಆ ಡಾಲರ್ ರೇಟು ಅವತ್ತೇನು 56-60 ರೂಪಾಯಿ ಹೆಂಗ್ ಮಾಡಿರಂತಂದ್ರೆ 1 ರೂಪಾಯಿ ನಾವು ಕೊಟ್ರೆ $10 ಬರ್ತಾವ ಅಂದ್ರೆ ಅವಾಗ ಬಿಂಬಿಸಿದ್ರು ಅವರು. ಮತ್ತು ಅವಾಗ ರೈಲ್ವೆಗಳು ಹೆಂಗೆ ಬಿಟ್ರಂತಂದ್ರೆ, ಚೈನಾದಾಗ ಮತ್ತು ಜಪಾನ್ದಾಗ ಏನು ಬುಲೆಟ್ ಟ್ರೈನ್ ಓಡ್ತಾವಲ್ಲ, ಆ ಬುಲೆಟ್ ಟ್ರೈನ್ ಹೆಂಗೆ ಮಾಡ್ತಿದ್ರು ಅಂದ್ರೆ ಇಲ್ಲಿ ಮಿರಜದಿಂದ ಬಿಜಾಪುರ ಓಡಿಸಿದ್ರು ಬುಲೆಟ್ ಟ್ರೈನ್. 15 ನಿಮಿಷ ಹೋಗ್ತೈತೆ. ಯಾವಾಗ ಹೋಗೈತೆ ಅಂದ್ರೆ ಮೋದಿ ಅವ್ರು ಪ್ರಧಾನಮಂತ್ರಿ ಆಗ್ತೈತೆ. ಈ ಬುಲೆಟ್ ಟ್ರೈನ್ ಬಿಡೋದು, ಡಾಲರ್ ರೇಟ್ ಕಡಿಮೆ ಆಗೋದು. ಆಮೇಲೆ ಹೇಳಿದ್ರು ಅವ್ರು ಅಚ್ಚೇ ದಿನ ಬರ್ತದೆ. ಯಾವಾಗ ಬಂತ ಅಚ್ಚೇ ದಿನ ಹೇಳ್ತಿದ್ರಲ್ಲ, ನಾವು ಹೇಳ್ತಿದ್ದೆ ಅವ್ರನ್ನ ಕೇಳ್ಕೊಂಡು, ನಾವು ಅವ್ರನ್ನ ಕೇಳಿ ಹೊಡೆದೇವು ಹಂಗೆ ನಾವು ಮತ್ತೇನು ಮಾಡು. ಸದಾನಂದ ಗೌಡ್ರು ಕಟ್ ಮಾಡಿ ಒಂದು ಕೇಳ್ತೇನೆ, ಈಶ್ವರಪ್ಪ ಏನ್ ತಪ್ಪು ಮಾಡಿದ? ಈ ಯಡಿಯೂರಪ್ಪ ಈಶ್ವರಪ್ಪ ಕೂಡಿ 40 ವರ್ಷ ಪಕ್ಷ ಕಟ್ಟಿದವ್ರು. ಯಡಿಯೂರಪ್ಪನ ಮಕ್ಕಳಿಗೆ ಟಿಕೆಟ್ ಬೇಕು, ಯಡಿಯೂರಪ್ಪನ ಮಕ್ಕಳಿಗೆ ಲೋಕಸಭಾ ಬೇಕು, ರಾಜ್ಯಾಧ್ಯಕ್ಷ ಬೇಕು. ಆದ್ರೆ ಈಶ್ವರಪ್ಪನ ಮಗ ಈಶ್ವರಪ್ಪ ಕಟ್ ಮಾಡಿದ್ರು, ನಾನು ಕಟ್ ಮಾಡಿದಂತ ನೀವು ಮೊದಲೇ ಗೊತ್ತದೆ. ಹೀಗೆ ಯಾರ್ಯಾರನ್ನೋ ಒಂದ್ಸಲ ಹಿಂಗೆ ಸುತ್ತ ಹಾಸರ್ ನೀವು. ಈ ಬಿಜೆಪಿ ಒಳಗೆ ವ್ಯವಸ್ಥೆ ಹೆಂಗ್ ಮಾಡಿದಂತಂದ್ರೆ, ಆ ಕರಡಿ ಸಂಗಡ ಹಗಲ ರಾತ್ರಿ ಓಡಾಡ್ತಿರ್ತಾರ. ಒಟ್ಟ ಕೆಲಸ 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 ಅಂತ ಕನಿಷ್ಠನಾಗೂ ಕೆಲಸ, ಎದುರು ಕನಿಷ್ಠ ಕೆಲಸ. ಅದನ್ನ ಬಾಲ ಕಟ್ ಮಾಡಿ ಮಣ್ಣು ಕೇಳಿ ಸಣ್ಣ ಹಿಂಗ್ಯಾಗ ಆತು ಅಂತ ಬಹುತೇಕ ಕೆಲಸ ಮಾಡೋರಿಗೆ ಇಲ್ಲಿ ಕೆಲಸ ಇಲ್ಲ ಹೇಳೋದು. ನೋಡಿ ಏನ್ ಮಾಡ್ತಾರೆ, ಒಟ್ಟು ಬಿಡಾಕ ನಮ್ಗೆ ಏನಾಗೈತ್ರಿ, ಈಗ ಬಿಡಾಕು ಬರೋದಾಗೈತಿ, ಹಿಡ್ಯಾಕು ಬರೋದಾಗೈತಿ. ಆಮೇಲೆ ಒಮ್ಮೆ ಶೆಟ್ರ್ ಮೊದಲು ಕಟ್ ಮಾಡಿ, ಶೆಟ್ರ್ ಕಟ್ ಮಾಡಿದ್ಮೇಲೆ ಮತ್ತೆ ಅದಕ್ಕೇನೋ ಬಾಲ್ ಚಿಗುರಿದಾಗ ಆತವ್ರು. ಮತ್ತೆ ಹೋದ್ರು. ಈಗ ಹೋದ್ಮೇಲೆ ಈಗ ತಂದು ಬೆಳಗಾವ್ ಹೋಗ್ತಾರೆ. ಈಗ ಬೆಳಗಾವಿ ಶೆಟ್ರ್ ಮಾಡಿಸ್ಕೊಡ್ತಾರೆ ಅನಿಸ್ತದೆ ನಿಮಗೆ? ಅಂದ್ರೆ ಬೆಳಗಾವ್ ನಿಕ್ಕಿ ಗೆಲ್ತೀವಲ್ಲ, 100% ಬೆಳಗಾವಿ ಗೆಲ್ತೀವಿ. ಶೆಟ್ಟರಿಗೆ ವಾಪಸ್ ಮತ್ತೆ ಎಲ್ಲಿ ಅವ್ರು ಹುಬ್ಬಳ್ಳಿ ಕಳಿಸೋದೈತಿ, ಇಲ್ಲಿ ನಿಪ್ಪಾಣಿ ಅವ್ರನ್ನ ನಿಪ್ಪಾಣಿಗೆ ಅಲ್ಲಿ ಬಿಡಂತ ಹೇಳೋದು.